ಫಾರ್ ಎನಿ ಒಂದು ಸಿನಿಮಾ ಕಂಟೆಂಟ್ ಅನ್ನುವಾಗ ಪ್ರೆಸ್ಸವ್ರನ್ನ ನಾವು ನೋಡೋದು, ಮೀಡಿಯಾದ ನಾವು ನೋಡೋದು ಹೆಂಗೆ ಅಂದ್ರೆ, ಫಸ್ಟ್ ಆಡಿಯನ್ಸ್ ಆಗಿ ನೋಡ್ತೀವಿ. ಅವ್ರು ಏನು ಅವ್ರು ಖುಷಿಯಾಗಿ ಅವ್ರು ಏನು ನಾಲ್ಕು ಮಾತು ಹೇಳ್ಬಿಟ್ರೆ ಸಿನಿಮಾ ಗೆದ್ದೋಗುತ್ತೆ. ಅದಾದ್ಮೇಲೆ ಸಿನಿಮಾ ಹಿಟ್ ಆದು ಫ್ಲಾಪ್ ಆದು ನಮ್ಮ ಕೈಯಲ್ಲಿ ಇಲ್ಲ. ಬಟ್ ಪ್ರೆಸ್ ಅವ್ರು ನಮ್ಗೆ ಏನಾದ್ರು ಒಂದು ಹಂಗ್ ಹಂಗ್ ಒಂದು ಒಂದು ಪುಷ್ ಕೊಟ್ಬಿಟ್ರೆ ಅದು ಆಲ್ವೇಸ್ ಒಂದು ಮೋಟಿವೇಟ್ ಮಾಡುತ್ತೆ. ಅವರು ಆ ರೀತಿಯಲ್ಲೇ ಆ ವರ್ಡ್ ಸ್ವಲ್ಪ ಆ ಕಡೆ ಈ ಕಡೆ ಹೇಳಿದ್ರು. ಸಪೋರ್ಟ್ ಅನ್ನೋದನ್ನ ಚಪ್ಪಾಳೆ ಅನ್ನೋ ಒಂದು ವರ್ಡ್ ಹೇಳಿದ್ರು. ಅದು ನೀವು ಸೀನಿಯರು, ಸೊ ಅದರಿಂದ that can be bypassed ಅನ್ನೋದು ನನ್ನ ಇದು. ಅದನ್ನ ಮೀರಿ ಸುಬ್ರಹ್ಮಣ್ಯ ಸರ್ ಥರ ಯಾರಾದ್ರೂ ಹರ್ಟ್ ಆಗಿದ್ರೆ on behalf of the team ನಾನು ಅಪಾಲಜೈಸ್ ಕೇಳ್ತೀನಿ. ಓಕೆ, ಈಗ ಹಗ್ಗ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು 5 ಮಿನಿಟ್ಸಲ್ಲಿ ಮುಗಿಸ್ಕೊಂಡ್ಬಿಡ್ತೀನಿ. ಎಲ್ಲರೂ ಮಾತಾಡಿದ್ದಾರೆ ಆಲ್ರೆಡಿ. ನಾನು ಅನುಪ್ರಭಾ ಮೇಡಮ್ನ ಒಂದು ಪ್ರಾಜೆಕ್ಟ್ ವಿಷಯ, ನಾವಿಬ್ಬರು ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. ಅದು ವಿಷಯವಾಗಿ ಒಂದು 2-3 ಮಂತ್ಸ್, ಒಂದು 3 ಮಂತ್ಸ್ಗೆ ಮುಂಚೆ ನಾನು ಅವ್ರನ್ನ ಭೇಟಿಯಾಗಿ ಮಾತಾಡುವಾಗ ಒಂದು 2-3 ಮೀಟಿಂಗ್ ಆಯಿತು. ಅದಾದಮೇಲೆ ಈ ಸಿನಿಮಾ ಬಗ್ಗೆ ನನಗೆ ಹೇಳಿದ್ರು, ಈ ಥರ ಅವರು ಸಿನಿಮಾ ಮಾಡಿದ್ದಾರೆ, ತುಂಬ ಖರ್ಚು ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ನೀವು ಚೂರು ಅವ್ರಿಗೆ ಗೈಡ್ ಮಾಡಿ ಅಂತ ಹೇಳಿದ್ರು. ಸೊ ಆವಾಗ ನಾನು ರಾಜ್ ಭರದ್ವಾಜ್ ಅವ್ರನ್ನ ಮೀಟ್ ಮಾಡಿದೆ. ಆವಾಗ ಒಂಥರ coincidentally we know each other for very long time. ಒಂದು 10 ಇಯರ್ಸ್ ಇಂದ ಮುಂಚೆನೇ ಅವ್ರು ನನಗೆ ಗೊತ್ತಿದೆ. ಸೊ ಬಟ್ ಅವರು ಸಿನಿಮಾ ಮಾಡುವಾಗ ಅವ್ರು ನನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ. ಸಿನಿಮಾ ಎಲ್ಲ ಆದ್ಮೇಲೆ ಮೇಡಮ್ ಥ್ರೂ ನಾನು ಕಾಂಟ್ಯಾಕ್ಟ್ ಮಾಡಿ ನಾನು ಹೇಳಿದೆ, ಇಲ್ಲ ಸರ್ ನಾನು ಸ್ವಲ್ಪ ಆಕ್ಯುಪೈಡ್ ಆಗಿದ್ದೀನಿ, ಬಟ್ ಸ್ಟಿಲ್ ಮೇಡಮ್ ಹೇಳಿದ್ದಾರೆ I will, ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಗೈಡ್ ಮಾಡ್ತೀನಿ ಅಂತ ಹೇಳಿ ಫಸ್ಟ್ ಸಿನಿಮಾ ನೋಡ್ಬಿಟ್ಟು ನಾನು ಗೈಡ್ ಮಾಡೋದು ಅನ್ನೋದೇ ಫಸ್ಟ್ ಕಂಡೀಷನ್ ಆಗಿತ್ತು. ಸೊ ಫಸ್ಟ್ ಅವಿನಾಶ್ ಅವರ ಹತ್ರ ಫೋರ್ಸ್ ಮಾಡಿ ಆ ಕಾಪಿನೇ ರೆಡಿ ಮಾಡಿದ್ದು ನಾನೇ ಅಂತ ನಾನು ಪ್ರೌಡಾಗಿ ಹೇಳ್ಕೊಳ್ತೀನಿ. ಅಂದ್ರೆ ಎಲ್ಲ ಒಂದೊಂದ್ ಕಡೆ ಇತ್ತು, ಅದನ್ನ ಇಲ್ಲ ನೀವು ಕಾಪಿ ರೆಡಿ ಮಾಡಿ ಫಸ್ಟ್ ಸಿನಿಮಾ ನೋಡೋಣ, ಆಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳಿ ಸಿನಿಮಾ ನೋಡಿ ನಾವೊಂದು 10-15 ಜನ ಸಿನಿಮಾ ನೋಡಿದೀವಿ. ಸಿನಿಮಾ ನೋಡಿ ನನಗೊಂದು ಅಷ್ಟು ವಿಷಯಗಳು ಅನ್ನಿಸ್ತು. ಅದೆಲ್ಲ ಮತ್ತೆ ಕರೆಕ್ಷನ್ ಮಾಡಿ, ಮ್ಯೂಸಿಕ್ ಕರೆಕ್ಷನ್ ಮಾಡಿ ಇನ್ನೊಂದ್ಸರಿ ಎರಡನೇ ಸರಿ ಸಿನಿಮಾ ನೋಡಿದ್ವಿ. ಸಿನಿಮಾ ನೋಡಿದ್ಮೇಲೆ ಈಗ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಬ್ಬ ಆಡಿಯನ್ಸ್ ಆಗಿ, ಈ ಪ್ರಾಜೆಕ್ಟ್ ಕನ್ಸಲ್ಟೆಂಟ್ ಆಗಿ ನಾನು ಟು ಬಿ ಹಾನೆಸ್ಟ್ ನಾನು ಯಾವ ಒಂದು ಫಿನಾನ್ಷಿಯಲ್ ಬೆನಿಫಿಟ್ ಇಲ್ಲದೆ ನಾನು ಫ್ರೆಂಡ್ಶಿಪ್ ಅಲ್ಲಿ ಮಾಡ್ತಾ ಇರೋದು. ಬಟ್ ಒಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾ ನೋಡಿ ನಾನು ಅನಿಸ್ತಾ ಇದ್ದ ವಿಷಯ ಏನಂದ್ರೆ, ಒಂದು ಅನ್ಟೋಲ್ಡ್ ಸ್ಟೋರಿ ಇದೆ ಸೆಕೆಂಡ್ ಹಾಫ್ ಅಲ್ಲಿ. That will be the hitting point ಅಂತ ನನಗನ್ಸುತ್ತೆ. ಒಂದು decent first half, I will not say great first half ಅಂತ ಹೇಳಲ್ಲ, ಬಟ್ ಒಂದು ಎಕ್ಸ್ಟ್ರಾರ್ಡಿನರಿ ಸೆಕೆಂಡ್ ಹಾಫ್. ಅದರಲ್ಲಿ ಆ ಹಿಟ್ಟಿಂಗ್ ಪಾಯಿಂಟ್ ಬಂದು ತುಂಬಾ ಚೆನ್ನಾಗಿದೆ. It is an untold element ಅಂತ ನಾನು ಹೇಳ್ಬೋದು. ಸೊ ನನಗೆ ಇಷ್ಟ ಆಗಿದ್ದೆ ಆ ಪಾಯಿಂಟ್ಗೋಸ್ಕರ ನಾನು ಪ್ರೊಡ್ಯೂಸರ್ನ ಅದನ್ನ ಹೇಳ, ಸರ್ ಈ ಪಾಯಿಂಟ್, ಈ ಒಂದು ಎಪಿಸೋಡ್ ಅನುಪ್ರಭಾ ಮೇಡಮ್ ಎಪಿಸೋಡ್ ನಮ್ಮನ್ನ ಕಾಪಾಡ್ಬಿಡ್ಬೇಕು sir, which was not told in Kannada ಇದರಲ್ಲಿ. ಆದ್ರೆ ಇದೇ ಪಾಯಿಂಟ್ ಇಟ್ಕೊಂಡು ಒಂದು ಕಂಪ್ಲೀಟ್ ಫೀಚರ್ ಫಿಲ್ಮ್ ಮಾಡಿದ್ದಾರೆ. ಭಾರತರಾಜ ಸರ್ ಮಾಡಿದ್ದಾರೆ, which has won a national award. ಆ ಎಲಿಮೆಂಟ್ ಇವರು ಇಟ್ಕೊಂಡು, ಓಕೆ, it's A quiz, ನಿಮ್ಗೆ ಎಲ್ಲರೂ ಕೊಟ್ಟಿದ್ದೀನಿ ಈಗ ಮೀಡಿಯಾಗೆ, ನೀವು ಹುಡುಕ್ಬೋದು ಈಗ. ಅದು ಆ ಎಲಿಮೆಂಟ್ನ ಬ್ಯೂಟಿಫುಲ್ ಆಗಿ ಇಲ್ಲಿ ಒಂದು 45 ಮಿನಿಟ್ಸ್ ನಿಮ್ಮ ಎಪಿಸೋಡ್, ವೆರಿ ಇಂಟ್ರೆಸ್ಟಿಂಗ್ ಎಪಿಸೋಡ್ ಅದು. ಅದೇ that should be the thing and climax of course. So ಇದು ಇಟ್ಕೊಂಡು ನನಗೆ ಸಿನಿಮಾ ಇಷ್ಟ ಆಯಿತು. ನಾನು ನನ್ನ ಕೈಲಿ ಆಗೋಷ್ಟು ನಾನು ಮಾಡ್ತಾ ಇದ್ದೀನಿ. ಅದು ಚಂದ್ರ ಹೇಳಿದ್ದು ಏನಂದ್ರೆ, ಅಮೆಝಾನ್ ವಿಷಯ ಹೇಳಿದ್ದು ಏನಂದ್ರೆ, ನಾನು ಅಮೆಝಾನ್ಗೆ ಆಲ್ರೆಡಿ ಕಳಿಸಿ ಒಂದು ಲೆವೆಲ್ಗೆ ಒಂದು ಸಿನಿಮಾ ನೋಡಿ ಒಂದು ಬೇಸಿಕ್ ಅಪ್ರೂವಲ್ ಅಂತ ಒಂದು ತೊಗೊಂಡಿಟ್ಟಿದ್ದೀನಲ್ಲ, ಅದನ್ನ ನಾನು ಚಂದ್ರ ಹತ್ರ ನಾನು ಶೇರ್ ಮಾಡಿದ್ದೆ. ಅದನ್ನೇ ಅವರು ಅದನ್ನ ಹೇಳಿದ್ದು. ಅದೇ ಥರ ನನಗೆ ಜನರಲಿ ಒಂದು ಸಿನಿಮಾ ಗೈಡ್ ಮಾಡುವಾಗ ತುಂಬ ಪ್ರಾಕ್ಟಿಕಲ್ ಆಗಿರ್ತೀನಿ. ಅವ್ರ ಹತ್ರ ಎವ್ರಿ ಟೈಮ್ ಹೇಳ್ತೀನಿ, ಇದು ಹಿಂಗೆ ಆಗುತ್ತೆ ಸರ್, ಹಿಂಗೆ ಆಗುತ್ತೆ ಸರ್, ಎಕ್ಸ್ಪೆಕ್ಟೇಷನ್ನು ಹಿಂಗೆ ಇಟ್ಕೊಳ್ಳಿ, ಈ ಲೆವೆಲ್ಗೆ ಇಟ್ಕೊಳ್ಳಿ ಅನ್ನೋದನ್ನ. ಅದೇ ಥರ ಸ್ವಲ್ಪ ಡಿಸ್ಟ್ರಿಬ್ಯೂಷನ್ ವಿಷಯ, ಬಿಸ್ನೆಸ್ ಮಾತಾಡೋ ವಿಷಯದಲ್ಲಿ ಮಂಜು ಸರ್ನ ನಾನು ಫಾಲೋ ಮಾಡ್ತೀನಿ. ಅದರಲ್ಲಿ ನನಗೆ ಯಾವ ಅದನ್ನ ಹೇಳ್ಕೊಡೋದ್ರಲ್ಲಿ ಯಾವ ಒಂದು ಇದೂ ಇಲ್ಲ. ಲೈಕ್ ಒಂದು ಡಿಸ್ಟ್ರಿಬ್ಯೂಷನ್ ವಿಷಯದಲ್ಲಿ ನನ್ನ ಪ್ರಕಾರ ಕನ್ನಡ ಇಂಡಸ್ಟ್ರಿಯಲ್ಲಿ ವೆರಿ ಡೇಂಜರಸ್ ಸ್ಟೇಟ್ಮೆಂಟ್ ನಾನು ಹೇಳ್ತಾ ಇರೋದು, ಒಂದು 10 ಡಿಸ್ಟ್ರಿಬ್ಯೂಟರಲ್ಲಿ ಒಂದು 8ರಿಂದ 9 ಜನ ನಾನು ನಂಬಲ್ಲ, ಅವ್ರ ಲೆಕ್ಕಗಳನ್ನ, ಅವ್ರ ಮಾತುಗಳನ್ನ ನಂಬಲ್ಲ. ಆದರೆ ನಾನು ನಂಬೋ ಒಬ್ಬ ಡಿಸ್ಟ್ರಿಬ್ಯೂಟರ್ ಚಂದನ್ ಸುರೇಶ್. ಅವ್ರ ಹಾನೆಸ್ಟಿ ನನಗೆ ಇಷ್ಟ, ತುಂಬ ಕ್ಲಾರಿಟಿ ಇರುತ್ತೆ. ಹಂಗಂದ್ರೆ ಬೇರೆಯವರೆಲ್ಲ ಇಲ್ವಾ ಅಂತ ಕೇಳಿದ್ರೆ ಅದಲ್ಲ ನನ್ನ point. Chandan Suresh is very honest, ಅಷ್ಟು ನನ್ನ ಪಾಯಿಂಟ್. ಸೊ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದೆ ಮಂಜು ಸರ್, ನನಗೆ ಇಷ್ಟ ಆಯಿತು. ಅವ್ರ ಜೊತೆ ಒಂದು ರೆಗ್ಯುಲರ್ ಆಗಿ ಸಿನಿಮಾಗಳು ಡಿಸ್ಟ್ರಿಬ್ಯೂಷನ್ ಮಾಡುವಾಗ ಚಂದನ್ ಸುರೇಶ್ ಅವ್ರಿಗೆ ಸಿನಿಮಾನ ತೋರಿಸಿದ್ವಿ. ಅವರು ಒಂದಷ್ಟು ಒಪಿನಿಯನ್ ಹೇಳಿದ್ರು. ಎಲ್ಲ ಮಾಡಿ ಫೈನಲ್ ಸಿನಿಮಾ ರೆಡಿ ಇದೆ. ಈಗ ಟೀಸರ್ ಲಾಂಚ್ ಮಾಡ್ತಾ ಇದ್ದೀವಿ. ಮಾಡಿ ಪ್ರಾಬಬ್ಲಿ ಆಗಸ್ಟ್ 19th ಆ ಥರ ರಿಲೀಸ್ ಪ್ಲಾನ್ ಮಾಡ್ತಾ ಇದ್ದೀವಿ. Overall cinema, I will say it's a very very ಒಂದು ಡೀಸೆಂಟ್ ಫಸ್ಟ್ ಹಾಫ್, ಅದನ್ನ ಅರ್ಥ ಮಾಡ್ಕೊಳ್ಳಿ. ಒಂದು extraordinary second half, particularly extraordinary second half ಅಂತ ನಾನು ಹೇಳ್ತಾ ಇರೋದು ಅನುಪ್ರಭಾ ಮೇಡಮ್ ಎಪಿಸೋಡ್ ಪರ್ಟಿಕ್ಯುಲರ್ಲಿ. ಇದು ನನ್ನ opinion, you may differ also. ಇದು ನಾನು ಸಿನಿಮಾ ಒಬ್ಬ ಫಸ್ಟ್ ಟೈಮ್ ನೋಡಿರೋನಾಗಿ ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ. ಇದು ಯಾವತ್ತು ನೀವು ಸಿನಿಮಾ ನೋಡಿದ ಮೇಲೂ ಈಗ ಭರದ್ವಾಜ್ ಅವರಿಗೆ ನಾನು ಪ್ರಾಜೆಕ್ಟ್ ಕನ್ಸಲ್ಟ್ ಸಖತ್ತಾಗಿ ಮಾಡಿದ್ದಾರೆ, ಹೆಂಗಿದೆ ಗೊತ್ತಾ ಸಿನಿಮಾ, ನಾನು ಆ ಕ್ಯಾಟಗರಿಲಿ ಬರೋದೇ ಇಲ್ಲ. ನನಗೆ ಸಿನಿಮಾ ಏನು ಫೀಲ್ ಆಯಿತು, ನಾನು ಏನು ಕಾಂಟ್ರಿಬ್ಯೂಟ್ ಮಾಡಿದೆ ಆ ಸಿನಿಮಾಗೆ, this is what. And Venu ಅವ್ರ ಬಗ್ಗೆ, ಅವರು ಒಂದು ಹೊಸ ನ್ಯೂ ಫೇಸು, ಮಾತಾಡೋಕ್ಕೆ ನರ್ವಸ್ ಅನ್ನೋ ವಿಷಯಗಳು ಸ್ಕ್ರೀನಲ್ಲಿ ಕಾಣಲ್ಲ, 100% ನೀವು ನಂಬೋದು ಅದನ್ನ. ನಾನು ಡೆಫಿನೆಟ್ಲಿ ಸ್ಕ್ರೀನಲ್ಲಿ ಈ ನರ್ವಸ್ನೆಸ್ ಏನು ಒಂದು ಹೆಸಿಟೇಷನ್ ಅವ್ರ ಹತ್ರ ಇತ್ತೋ ಅದು ಸ್ಕ್ರೀನಲ್ಲಿ ಇಲ್ಲ. ಒಂದು ಇದಾಗ it doesn't mean that he has performed super ಅಲ್ಲ, ಡೆಫಿನೆಟ್ಲಿ ಒಬ್ಬ ನ್ಯೂ ಫೇಸ್ ಏನು ಡೆಲಿವರಿ ಮಾಡಬೇಕು ಅದನ್ನ ಡೀಸೆಂಟಾಗಿ ಮಾಡಿದ್ದಾರೆ. ಓವರ್ ಆಲ್ ನಿಮ್ಮ ಸಪೋರ್ಟ್ ಬೇಕು. ನಾನು ಅವ್ರ ಜೊತೆ ಇದನ್ನ ರಿಲೀಸ್ ಮಾಡಿ ಎಷ್ಟು ನನ್ನ ಕೈಯಲ್ಲಿ ಸಪೋರ್ಟ್ ಮಾಡೋಕ್ಕಾಗುತ್ತೋ ಅದನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಬೇಕನ್ನೋದನ್ನ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ. Thank you so much.